PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಮುಂದಿನ ಈ ರೈತ ಸಂಘವನ್ನು ಏನು ಇವತ್ತು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಪುತ್ರರಾದಂಥ ಪಚ್ಚೆ ನಂಜುಂಡಸ್ವಾಮಿಯವರು ಈ ರಾಜ್ಯದ ಏಕೀಕರಣವನ್ನು ಮಾಡಲಿಕ್ಕೆ ಏನು ಹೋರಾಟವನ್ನು ಮಾಡ್ತಾಯಿದ್ದಾರೋ ಅವರೆಲ್ಲರೂ ನಾವೆಲ್ಲರೂ ಸೇರಿ ಅವ್ರ ಜೊತೆಗೆ ಕೈ ಬಲವನ್ನು ಪಡಿಸೋದ್ರ ಜೊತೆಗೆ ಈ ರೈತ ಸಂಘವನ್ನು ಇಡೀ ರಾಜ್ಯದಲ್ಲಿ ರೈತರ ಪರವಾಗಿ ನಿಲ್ಲಲಿಕ್ಕೆ ಒಂದು ಶಕ್ತಿಯಾಗಿ ನಿಲ್ತೀವಿ ಅಂತ ಹೇಳಿ ನಾನೀಗ ಅತಿಯಾಗಿ ಜಾಸ್ತಿ ಮಾಡುವಂಥ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ಈ ಒಂದು ಸಣ್ಣ ಮಾತನ್ನು ಮುಗಿಸೋದ್ರ ಮುಖಾಂತರ ಇನ್ನೂ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ಅವ್ರಿಗೆ
ಕೇವಲ 4000 ಮೆಗಾವ್ಯಾಟ್ ಉತ್ಪಾದನೆ ಆಗ್ತಿದೆ. 11,000 ಮೆಗಾವ್ಯಾಟ್ ಉತ್ಪಾದನೆ ಆಗುವಂತಹ ಶಕ್ತಿ ಇದೆ, ಆದರೆ ಕೇವಲ 4000 ಮೆಗಾವ್ಯಾಟ್. ನಿಮಗೆ ಕಡಿತ ಆಗಿರೋದೆಷ್ಟು? ಸುಮಾರು 16,000 15,000 ಮೆಗಾವ್ಯಾಟ್ನಷ್ಟು ವಿದ್ಯುತ್ ಶಕ್ತಿ ಕಡಿತ. ಇದಕ್ಕೆ ಪರ್ಯಾಯ ಏನು ಮಾಡ್ಬೋದು? ನಿಮ್ಮ ನಿಮ್ಮ ಮನೆಗಳ ಮೇಲೆ ಸೋಲಾರ್ ಪ್ಯಾನಲ್ಗಳನ್ನು ಹಾಕಿ ಅಥವಾ ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಸೋಲಾರ್ ಪ್ಯಾನಲ್ಗಳನ್ನು ಹಾಕಿ ಗ್ರಿಡ್ಗೆ ಕನೆಕ್ಷನ್ ಮಾಡೋದ್ರ ಮುಖಾಂತರ ರೈತನಿಗೂ ಲಾಭ, ಸರ್ಕಾರಕ್ಕೂ ಲಾಭ. ಸರ್ಕಾರಕ್ಕೂ ಹೆಚ್ಚುವರಿ ಎಲೆಕ್ಟ್ರಿಸಿಟಿ ಕೊಟ್ಟಂಗಾಗ್ತದೆ. ಜೊತೆಗೆ ನಿಮ್ಮ ನಿಮ್ಮಲ್ಲಿ ಎಲ್ಲೆಲ್ಲಿ ಇಳಿಜಾರಿದೆಯೋ ಅಲ್ಲಿ ಕೃಷಿ ಹೊಂಡಗಳನ್ನು ಮಾಡುವಂಥದ್ದು, ಅಲ್ಲಿ ಎಲ್ಲೆಲ್ಲಿ ಬೋರ್ವೆಲ್ ಇದೆಯೋ ಅಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡುವಂಥದ್ದು, ಮಳೆ ನೀರು ಕೊಯ್ಲು, ಮಳೆ ನೀರು ಹೋಗಿ ನಿಮ್ಮ ಬೋರ್ವೆಲ್ ರೀಚಾರ್ಜ್ ಮಾಡುವಂಥದ್ದು. ಅದರ ಜೊತೆಗೆ ನೀವೇನು ಬೆಳೆ ಬೆಳಿತೀರಿ, ಇಲ್ಲಿ ಬಹುತೇಕ ತೋಟಗಾರಿಕೆ, ತೆಂಗು, ಅಡಿಕೆ, ಮಾವು ಹೆಚ್ಚು, ಸಪೋಟ, ಬಾಳೆ, ಇವುಗಳಿಗೆ ಉಪ ಉತ್ಪನ್ನ ಮಾಡಿ ನೀವೇ ಮಾರಾಟ ಮಾಡುವಂಥದ್ದು. ಜೊತೆಗೆ ಬಯೋಡೀಸೆಲ್, ಹೊಂಗೆ ಎಣ್ಣೆ ತಯಾರು ಮಾಡುವಂಥದ್ದು. ಈ ಚಟುವಟಿಕೆಗಳನ್ನು ಬರ ಪ್ರದೇಶಗಳಲ್ಲಿ, ಖುಷ್ಕಿ ಪ್ರದೇಶಗಳಲ್ಲಿ ಮಾಡಿದಾಗ ನಿಮ್ಮ ಬಡತನ ನೀಗ್ತದೆ, ನಿಮ್ಮ ಹಣಕಾಸಿನ ಮುಗ್ಗಟ್ಟು ನೀಗತ್ತೆ, ನಿಮಗೆ ಕಾನ್ಫಿಡೆನ್ಸ್ ಅಂತೀವಿ, ಅಂತೇನಂತೀವಿ, ನಿಮಗೆ ಶಕ್ತಿಯುತವಾದಂಥ ಒಂದು ಬದುಕು ಕಟ್ಟುವಂತಹ ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಆ ಕಾರಣ ತಾವುಗಳು ತುಮಕೂರು ಜಿಲ್ಲೆಯಲ್ಲಿ ಎಸ್ಪೆಷಲಿ ತಾವೆಲ್ಲರೂ ಸಂಘಟಿತರಾಗಿ, ಅದರ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಬಹುತೇಕ ಬಣಗಳಿರ್ಬೋದು, ನಾವು ಅದಕ್ಕೊಂದು ರೂಪ ಕೊಡಲಿಕ್ಕೆ ಸಹಕಾರ ಸಂಘಗಳ ನಿಯಮದಡಿಯಲ್ಲಿ ನೋಂದಾವಣೆ ಮಾಡಿದ್ದೀವಿ. ಅದಕ್ಕೆ ಒಂದು ಚಿಹ್ನೆ ಕೂಡ ಇದೆ, ಇಲ್ಲಿ ತಾವು ನೋಡ್ಬೋದು.
ರೈತ ಸಂಘ ಕಟ್ಟಿರುವಂತಹ ಮಹನೀಯರ ಮುಖಗಳಿವೆ. ಎನ್ ಡಿ ಸುಂದರೇಶ್ರವರು, ಎಚ್ ಎಸ್ ರುದ್ರಪ್ಪ ಅವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಕೆ ಎಸ್ ಪುಟ್ಟಣ್ಣಯ್ಯ ಅವರು, ಉತ್ತರ ಕರ್ನಾಟಕದಲ್ಲಿ ರಮೇಶ್ ಗಡದಣ್ಣವರವರು, ಬಾಬಾಗೌಡ ಪಾಟೀಲ್ರವರು. ಈ ಮುದ್ರೆ ಇರುವಂತಹ ಶಾಲ್ಗಳು ಮತ್ತು ಕ್ಯಾಪ್ಗಳನ್ನು ನಾವು ಡಿಸೈನ್ ಮಾಡಿದ್ದೀವಿ. ಮತ್ತು ಮೆಂಬರ್ಶಿಪ್ ಕೂಡ ಇರ್ತದೆ. ಇದು ಅಧಿಕೃತ ನೋಂದಾವಣಿಯಾಗಿರುವ ಮೂಲ ರೈತ ಸಂಘಟನೆ. ಸೊ ಇದನ್ನು ನಾನು ಪೂಜ್ಯ ಸ್ವಾಮೀಜಿಯವರಿಗೆ ಮನವಿ ಮಾಡೋದು ಮತ್ತು ರೈತ ಸಂಘದ ಹಿರಿಯರಿದ್ದಾರೆ, ಇಂಡುವಾಳ್ ಚಂದ್ರಶೇಖರ್ ಅವರು, ವಿದ್ಯಾಸಾಗರ್ ಅವರು, ರವಿ ಅವರು, ನಾರಾಯಣ ಅವರು, ಮಹೇಂದ್ರಣ್ಣ ಅವರು, ಶಾಮಿಯಾನ ಚಂದ್ರಣ್ಣ ಅವರು, ತಾವೆಲ್ಲರೂ ಇಲ್ಲಿ ಗಿರಿಗೌಡರಿಗೆ ಕರೆದು ಈ ಒಂದು ಸಂಘಟನೆಯನ್ನು ಜವಾಬ್ದಾರಿಯಿಂದ ದೊಡ್ಡ ಮಟ್ಟದಲ್ಲಿ ಬೆಳೆಸಿ ಇಲ್ಲೊಂದು 10,000 ಮೆಂಬರ್ಗಳನ್ನು ಮಾಡಲಿಕ್ಕೆ ತಾವು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಬನ್ನಿ.
ನೀ ಜನ ಉದ್ಧಾರ ಮಾಡು ಅಂತ ಹೇಳ್ತಾ ಇಲ್ಲ ಅಲ್ಲಿ. ಮೊದಲು ಮಠ ಉದ್ಧಾರ ಮಾಡು, ಆಮೇಲೆ ನೋಡೋಣ, ಜನ ಉಳಿದ್ರೆ ಮಾಡಿದರೆ ನೋಡೋಣ ಮಾಡೋಣ. ದಯಮಾಡಿ ಮಠಾಧೀಶರು ಯಾರೇ, ನನ್ನ ಒತ್ತಾಯ ಇದೆ, ಯಾವುದೇ ಪಕ್ಷದವರಿಗೆ ನನ್ನ ಬೆಂಬಲಿತ ವ್ಯಕ್ತಿಗೆ ಸೀಟ್ ಕೊಡಿ ಅಂತ ಹೇಳಬಾರ್ದು, ಮತ ಕೊಡಿ ಅಂತ ಹೇಳಬಾರ್ದು. ಒಂದು ಮಠ ಅಂದರೆ ಸಾರ್ವಜನಿಕವಾಗಿರ್ತಕ್ಕಂಥ ಮಠ ಅದು. ಯಾವನೇ ಬಂದು ಹೋಗಲಿ, ಭಿಕ್ಷಕನ ಬರಲಿ, ಶ್ರೀಮಂತ ಹೆಲಿಕಾಪ್ಟರ್ನೇ ಬರೋನು ಬರಲಿ, ನಡ್ಕೊಂಬರೋನು ಬರಲಿ, ಸೈಕಲ್ ಮೇಲೆ ಬರೋನು ಬರಲಿ, ಅವರಿಗೆ ಮಠಾಧೀಶರು. ಯಾರೇ ತಪ್ಪು ಮಾಡಿದ್ರು, ಹಿಂದಿನ ಮಠಾಧೀಶರು ಬೆತ್ತದಿಂದ ಹೊಡಿಯೋದು ನಾವು ನೋಡಿದ್ವಿ. ಈಗ ನಾವು ಹೊಡೀರಿ ಅಂದ್ರೂ ಹೊಡೆಯೋದಿಲ್ಲ ಸ್ವಾಮಿ. ನಾನು ಭಾಳ ಜನ ಸ್ವಾಮಿಗಳು ಕೇಳಿದ್ದೀನಿ, ಸ್ವಾಮಿ ನಂದು ಏನಾರು ತಪ್ಪಿದ್ರೆ ಬೆತ್ತಿಲ್ ಹೊಡೀರಿ ಅಂತೇಳಿ. ಹೊಡೆಯೋದಿಲ್ಲ ಅವ್ರು. ಯಾಕೆ ಹಂಗಾಗ್ಬಿಡ್ತಾರಂದ್ರೆ ಅವು ಏನಾಗ್ಬಿಡುತ್ತೆ, ಆಸ್ತಿ ಜಾಸ್ತಿ ಮಾಡಬೇಕು, ನಮ್ಮ ಸಂಸ್ಥಾನಗಳು ಜಾಸ್ತಿ ಮಾಡ್ಕೋಬೇಕು, ಇವು ಕಾಯಿಲೆ. ಅದಕ್ಕೆ ಸರ್ಕಾರ ಇದೆ. ಮಠ ಸಾಲಿ ಕಟ್ಕೊಳಕ್ಕೆ ಬೇರೆ ಬೇರೆ ಧರ್ಮ ಬೋಧನೆಯನ್ನು ಮಾಡ್ತಕ್ಕಂಥದ್ದು ಸ್ವಾಮಿಗಳ ಕೆಲಸ. ಯಾರು ನಡವಳಿಕೆಯನ್ನು ಸರಿ ಇಲ್ಲ, ಅವನು ಅಡ್ಡದಾರಿ ಇಡುತ್ತಾನೆ ಅಂದರೆ ಅವನ್ನ ಬಗ್ಗೆಲ್ ನಾವು ಆಕಳ ಹೆಂಗ್ ಬೇಕಂಗೆ ಹೋದ್ರೆ ಬಗ್ಗೆಲ್ ಕಟ್ತೀವಿ. ಯಾಕೆ ಕಟ್ತೀವಿ? ಅವು ಎಲ್ಲಿ ಬೇಕಲ್ಲಿ ಹೋಗ್ತವೆ ಅಂತ. ಹಂಗೆ ಮಠಾಧೀಶರು ಅವ್ರಿಗೆ ಬಗ್ಗೆಲ್ ಕಟ್ಬೇಕು. ಹಂಗಾದಾಗ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಪ್ಯಾಟಿ, ನಮ್ಮ ಊರು ಇವು ಭಾಳ ಅದ್ಬಸ್ತಾಗಿರ್ತವೆ. ನಗರದ ಜನ ಏನಂತಾರೆ ಗೊತ್ತಾ? ಯಾರೋ ರೈತ ಸತ್ರೆ ಏನೋ ಯಾರೋ ಸತ್ತದಾನ ಅಂತಾರೆ. ಅದೇ ಶಾಸಕ ಮಂತ್ರಿಗಳ ಮನೆ ಸಾಯ್ಲಿ, ಅಯ್ಯೋ ಅಯ್ಯೋ ಅಯ್ಯೋ, ಅವ್ರ ಅಪ್ಪ ಅವ್ರ ಅವ್ವ ಸತ್ರು ಅಳ್ತಾರಲ್ಲ ಗೊತ್ತಿಲ್ಲ, ಹೋಗು ಅವನೇನು, ಯಾಕಂದ್ರೆ ಅವ್ನು ಕಾಂಟ್ರಾಕ್ಟ್ ಕೊಡಿಸ್ತಾ.
ಇದು ಮೊದಲನೇದಾಗಿ ನಮ್ಮ ಜನ, ನಮ್ಮ ಹೊಲ, ನಮ್ಮ ಕೆರೆ, ನಮ್ಮ ನೀರು, ನಮ್ಮ ಆರೋಗ್ಯ. ಮೊದಲೇ ನಾವು ಬದುಕೋಕ್ಕಾಗೈತಿ. ಇರುವಿ 84 ಕೋಟಿ ಜೀವರಾಶಿಗೆ ನಾವು ಅನ್ನ ಹಾಕ್ತೀವಿ. ಇರುವೆ, ಗೊದ್ದ, ನೊಣ, ಕಾಡು ಪ್ರಾಣಿ, ನಾಡು ಪ್ರಾಣಿ, ಕಳ್ಳ, ಸುಳ್ಳ, ದಲ್ಲಾಳಿ ಅಷ್ಟ್ರಿಗೂ ನಾವೇ ಹಾಕ್ತೀವಿ. ಇವ್ರು ಯಾರಿಗ್ಯಾರ ಊಟ ಹಾಕ್ಯಾರ? ಅವ್ರ ಮನೆಗೆ ಕೆಲಸ ಮಾಡೋನಿಗೆ, ಅವನಿಗೇನೋ ಮುಂದಿನ ಎಲೆಕ್ಷನ್ನಾಗ ಗೆಲ್ಸನಿಗೆ ಊಟ ಹಾಕ್ತೀವಿ. ನಾವು ಏನೂ ಹಣ ತಗೊಳ್ಳೋದಿಲ್ಲ, ಏನೇನು ಅವಿಂದ ಆಸೆ ಪಡೆದನೆ ಅವನಿಗೆ. ಇರುವಿ 84 ಕೋಟಿ ಜೀವರಾಶಿ ಪುಕ್ಷಟೆ ಅನ್ನ ಹಾಕ್ತೀವಿ. ನಮಗೆ ಉಳಿಯೋದೆಷ್ಟು? 5% ಧಾನ್ಯ ಉಳಿತೈತಿ. ಆ ಧಾನ್ಯವನ್ನು ಮಾರ್ಕೊಂಡು ನಮಗೆ ಎಷ್ಟು ಬೇಕಾಗತ್ತಪ್ಪ? ಒಂದು ಚೀಲ ಅಕ್ಕಿ, ಒಂದು ಚೀಲ ರಾಗಿ, ಒಂದು ಚೀಲ ಜೋಳ, ಒಂದು 5 ಕೆಜಿ ಮೆಣಸಿನ್ಕಾಯಿ, ಒಂದು 25 ಕೆಜಿ ಬೇಡ, ಒಂದು 100 ಕೆಜಿ ಈರುಳ್ಳಿ ಬೇಕು. ನಾವ್ಯಾಕೆ 40 ಕ್ವಿಂಟಾಲ್ ಈರುಳ್ಳಿ ಬೆಳಿಬೇಕು? ನಾವ್ಯಾಕೆ 40 ಕ್ವಿಂಟಾಲ್ ಭತ್ತ ಬೆಳಿಬೇಕು? ನಾವ್ಯಾಕೆ 20 ಕ್ವಿಂಟಾಲ್ ಇವ್ರ ಹೊಟ್ಟೆ ತುಂಬ್ಸಕ್ತಾನೆ? ಒಂದ್ಸಲ 81ನೇ ಇಸ್ವ್ಯಾಗ ಒಂದು ಶಿವಮೊಗ್ಗದಲ್ಲಿ ಚಳವಳಿ ನಡೆದಿತ್ತು, ರೈತ ಚಳವಳಿ. ಯಾರು ಹಾಲು ಮೊಸರು ತರಕಾರಿಯನ್ನ ನಗರಕ್ಕೆ ಒಯ್ಯಬಾರ್ದು ಅಂತ. ಹಾಲು ಮೊಸರು ತರಕಾರಿ ಏನೇ ದಿನಸಿಗಳನ್ನು ಹೋಗಬಾರ್ದು ಅಂತ ಒಂದು ವಾರ ಚಳವಳಿ ಮಾಡಿದ್ಕೆ ಸರ್ಕಾರ ಬಂದು ಮಂಡಿಯೂರು ಇಲ್ಲ ಹಂಗೆ ಮಾಡಬೇಡ್ರಿ, ಭಾಳ ಕಷ್ಟ ಆಕತಿ. ಈಗ ಹೆಂಗದವು ಅಂದ್ರೆ ನಮ್ಮವು ಈಗ ಆ ಪಾರ್ಟಿ ಈ ಪಾರ್ಟಿ ಸೇರ್ಕೊಂಡ್ಬಿಡ್ದಾವ.
ಹೇಳಲ್ಲ. ಇವನಲ್ಲಿ ನನ್ನ ಮಗಳನ್ನು ಕೊಟ್ಟರೆ ಇವನು ಸಾಕ್ತಾನ, ಕೈ ಹಿಡ್ಕೊಂಡು ನಡೆಸ್ತಾನ ಅನ್ನೋ ಯೋಗ್ಯತೆ ಬಗ್ಗೆ ಯಾರೂ ಚಿಂತೆ ಮಾಡಲ್ಲ. ಒಂದೇ, ಆ ಎರಡು ಬಿಲ್ಡಿಂಗ್ ಅವಂತೆ ನನ್ನ ಮಗಳು ಕೊಟ್ಟಿದ್ದೀನಿ, ಸರ್ಕಾರಿ ಅವನಿಗೆ DC ಇದ್ದಾನಂತೆ ನನ್ನ ಮಗಳು ಕೊಟ್ಟಿದ್ದೀನಿ. ಮತ್ತು ರೈತರ ಮಕ್ಕಳನ್ನು ಉದ್ಧಾರ ಮಾಡೋದು ಯಾರು? ಇವತ್ತು ಇಡೀ ದೇಶವನ್ನು ಸಾಕುವಂಥ ಕೆಲಸವನ್ನು ರೈತರು ಮಾಡ್ತಾ ಇದ್ದಾರೆ. ಆದರೆ ರೈತರ ಮಕ್ಕಳನ್ನು ಸಾಕೋ ಕೆಲಸವನ್ನು ಕಾರ್ಯಾಂಗದಲ್ಲೂ ಇಲ್ಲ, ನ್ಯಾಯಾಂಗದಲ್ಲೂ ಇಲ್ಲ, ಶಾಸಕಾಂಗದಲ್ಲೂ ಇಲ್ಲ ಅಂದರೆ ಮತ್ತೆ ರೈತರು ಹೆಂಗೆ ಬದುಕಬೇಕು? ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಷ್ಟೇ. ಮೊದಲು ನಾವು ಇದನ್ನು ಇಲ್ಲಿ ವಿಚಾರ ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಹೇಳೋದಿಷ್ಟೇ, ರೈತರ ಮಕ್ಕಳಿಗೆ ನಾನು ಎಲ್ಲ ಕಡೆ ಕೂತ್ಕೊಂಡಾಗಲೂ ಇದನ್ನು ಚರ್ಚೆ ಮಾಡ್ತಾ ಇರ್ತೀನಿ. ಮೊದಲು ಮೀಸಲಾತಿ ಮಾಡಬೇಕು, ರೈತನಿಗೆ ಆದ್ಯತೆ ಕೊಡಬೇಕು. ಬಿತ್ತನೆ ಬೀಜಗಳನ್ನು ಯಾರಿಗೋ ಒಂದು ಕಡೆ ಕೊಟ್ಟು ಮೂರನೇ ವಿಚಾರದಲ್ಲಿ ರೈತನಿಗೆ ತಲುಪುವಷ್ಟರೊಳಗೆ ಬಿತ್ತನೆ ಆಗೋಗಿರ್ತದೆ. ಅಂಥ ಕೆಲಸಗಳನ್ನು ಬಿಡಬೇಕು. ರೈತನ ಮನೆ ಬಾಗಿಲಿಗೆ ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಕೊಡುವಂಥ ಕೆಲಸ ಮಾಡಬೇಕು. ಒಬ್ಬ ರೈತ ಒಂದು ಟ್ರ್ಯಾಕ್ಟರ್ ತಗೋತೀನಿ ಅಂದರೆ ಅವನೊಬ್ಬನ ಇವನು ಮೀಡಿಯೇಟರ್ನ ಹಿಡ್ಕೊಂಡು ಹೋಗಬೇಕು. ಅಂಥ ಪರಿಸ್ಥಿತಿಗಳನ್ನೆಲ್ಲ ಹೋಗಲಾಡಿಸಿ ನೇರವಾಗಿ ರೈತನಿಗೆ ಕೊಡುವಂಥ ಸವಲತ್ತುಗಳನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಏನು ಮಾಡಬೇಕು, ರೈತನ ಮನೆ ಬಾಗಿಲಿಗೆ ಬಂದು ಕೊಡಬೇಕು ಅವರು. ಆವಾಗ ಮಾತ್ರ ರೈತರ ಒಂದು ಏಳಿಗೆ, ರೈತರ ಒಂದು ಜೀವನ ಸಾರ್ಥಕತೆ ಆಗೋದು ಮಾತ್ರ ಸಾಧ್ಯ. ಇದನ್ನು ನಾವು ಸುಮ್ಮನೆ ಕಣ್ಣೆ ಮುಚ್ಚಾಲೆ ಆಟ ಆಡಿಕೊಂಡು ಯಾವುದೋ ಮುಖಾಂತರ ಯಾವುದೋ ಒಂದು ಭಾಷಣ ಮಾಡಿ ಯಾರಿಗೋ ಒಂದು ಕೊಡೋದನ್ನ ಅವ್ನಿಗೆ 10 ರೂಪಾಯಿ ಕೊಟ್ಟರೆ ಲಾಸ್ಟ್ಗೆ ಅವ್ನ ಮನೆ ಬಾಗಿಲಿಗೆ ಹೋಗೋಷ್ಟೊಳಗೆ 1.5 ರೂಪಾಯಿ ಹೋಗಿ ಸೇರುತ್ತೆ.
ಇಂಥದ್ನೆಲ್ಲ ಅದು 5 ರೂಪಾಯಿನೂ ಸೇರ್ತಾ ಇಲ್ಲ. ಅವನು ಸೇರೋದೆಷ್ಟು? 10 ರೂಪಾಯಿ, 1.5 ರೂಪಾಯಿ. 1.5 ರೂಪಾಯಿ ತಗೊಂಡು ಬೀಜ ಹಾಕ್ತಾನ, ಟ್ರ್ಯಾಕ್ಟರ್ ಕೊಡ್ತಾನ.
ಬಂದು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.